ಶಿಕ್ಷಣ ಪ್ರೇಮಿ ಅಭಿವೃದ್ಧಿಯ ಹರಿಕಾರ ಸರಳ ಸಜ್ಜನಿಕೆಯ ವ್ಯಕ್ತಿತ್ವದ ಜನಪ್ರಿಯ ಸದಾ ಮುಖಿಯ ನಾಯಕ ಸಂಕೇಶ್ವರದ ದುರ್ದುಂಡೇಶ್ವರ ವಿದ್ಯಾ ಸಂವರ್ಧಕ ಸಂಘದ ಅಧ್ಯಕ್ಷ ಮಾಜಿ ಸಚಿವ ಎ ಪಾಟೀಲ್ ಅವರ ಮೂರನೇ ಹುಟ್ಟುಹಬ್ಬ ಕರ್ನಾಟಕ ಸರ್ಕಾರದ ಭೂ ಮತ್ತು ವಿಜ್ಞಾನ ವೈದ್ಯಕೀಯ ಶಿಕ್ಷಣ ಸಚಿವರಾಗಿ ಸೇವೆ ಸಲ್ಲಿಸಿ ಗರಿ ರೈತರ ಅವರ ಮಕ್ಕಳ ಶೈಕ್ಷಣಿಕವಾಗಿ ಮತ್ತು ಸಾರ್ವಜನಿಕ ಸೇವೆಯಲ್ಲಿ ತೊಡಗಿ ಅನನ್ಯ ಕೊಡುಗೆ ನೀಡುತ್ತಿರುವ ಈಗ ಎಪ್ಪತ್ತೆರಡು ವಸಂತ ದಾಟಿ ವಸಂತಕ್ಕೆ ಪಾದಾರ್ಪಣೆ ಮಾಡುತ್ತಿರುವ ಅನುಭವಿ ರಾಜಕಾರಣಿ ಎಲ್ಲರನ್ನೂ ಆತ್ಮೀಯವಾಗಿ ಕಾಣುವ ಮಾಜಿ ಸಚಿವ ಎ ಬಿ ಪಾಟೀಲ್ ಭಗವಂತ ಅವರಿಗೆ ಉತ್ತಮ ಆಯುರಾರೋಗ್ಯ ಕರುಣಿಸಿ ಸಾರ್ವಜನಿಕ ಕ್ಷೇತ್ರದಲ್ಲಿ ಇನ್ನೂ ಕೆಲಸ ಮಾಡಲು ಹೆಚ್ಚಿನ ಶಕ್ತಿಯನ್ನು ದಯಪಾಲಿಸಲೆಂದು ಕೋರುವ ಮೂಲಕ ಶಿಕ್ಷಣ ಪ್ರೇಮಿ ಧೀಮಂತ ನಾಯಕ ಮಾಜಿ ಸಚಿವ ಎ ಬಿ ಪಾಟೀಲ್ ಅವರ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯಗಳು ಶುಭಾಶಯ ಕೋರುವವರು ಶ್ರೀ ಗವೀಶ್ ವಿಜಯ್ ರೌದಿ ಯುವ ಉದ್ಯಮಿ ಹಾಗೂ ಹುಕ್ಕೇರಿ ಎ ಪಾಟೀಲ್ ಅಭಿಮಾನಿ ಬಳಗದಿಂದ